ಬೆಳಿಗ್ಗೆ ಮೋಸ್ಟ್ಲಿ 6:30 ಗಂಟೆಗೆ ಲೈಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಅದು ಮುಗ್ದಾಗ ಆಲ್ಮೋಸ್ಟ್ ಬೆಳಿಗ್ಗೆ 4 ಗಂಟೆನ 5 ಗಂಟೆನ ಆಗೋಗಿತ್ತು. ಅದಕ್ಕಿಂತ ಮುಂಚೆ ಯಾಕಂದರೆ ರಿಹರ್ಸಲ್ ಕೂಡ ಒಂದು 2-3 ದಿವಸ ಮಾಡಿದ್ದಾರೆ ನಮ್ಮ ಕೊರಿಯೋಗ್ರಾಫರ್ ಮಧು ಜೊತೆ ಸೇರಿಕೊಂಡು. ಯಾಕಂದರೆ ಇದು ಈ ಥರದ್ದು ಸಾಂಗ್ ತುಂಬ ಕಷ್ಟ ಇರೋದು DOPಗಳಿಗೆ. ಯಾಕಂದರೆ ಒಂದು ಇದನ್ನು ಕಂಪೋಸ್ ಮಾಡಿದ್ರೆ, ಯಾಕಂದರೆ ನಮ್ಮ ಮಧು ಕಂಪೋಸ್ ಮಾಡ್ತಾರೆ, ಬಟ್ ಕಂಪೋಸ್ ಮಾಡಿದ ಮೇಲೆ ಶೂಟ್ ಮಾಡೋದಿಲ್ಲ, ಸಿಂಗಲ್ ಶೂಟ್. ಯಾಕಂದರೆ ನೀವು ಲೈಟ್ ಇಟ್ಕೊಳ್ಳೋಕ್ಕೆ ಜಾಗ ಇರಲ್ಲ, ಸ್ಪೇಸ್ ಚಿಕ್ಕದಾಗಿರುತ್ತೆ, ಬ್ಯಾಕ್ಗ್ರೌಂಡು ಜಾಸ್ತಿ ಎಕ್ಸ್ಪೋಸ್ ಆಗಬಾರ್ದು. ಈ ಥರದಲ್ಲಿ ಚಿಕ್ಕ ಚಿಕ್ಕ ಸಿಕ್ಕಾಪಟ್ಟೆ ಟೆಕ್ನಿಕಲ್ ಡೀಟೇಲ್ಸನ್ನ ತಲೆಯಲ್ಲಿ ಇಟ್ಕೊಂಡು ಈ ಥರ ಸಾಂಗ್ ಮಾಡೋದು ತುಂಬ ಕಷ್ಟ. ಯಾಕಂದರೆ ಒಂದು 3-4 ದಿವಸಕ್ಕೆ ಸಾಂಗ್ ಈ ಥರ ಮಾಡೋದು ಸುಲಭ, ಬಟ್ ಒಂದು ಸಿಂಗಲ್ ಟೇಕಲ್ಲಿ 3.5 ನಿಮಿಷದಲ್ಲಿ ಈ ಸಾಂಗ್ ಮಾಡೋದು ಇದೆಯಲ್ಲ, ಅದು ತುಂಬ ಚಾಲೆಂಜಿಂಗ್ ಜಾಬ್. ಅದರಲ್ಲೂ ನಮ್ಮ ಸ್ಟಡಿ ಕ್ಯಾಮ್ ಆಪ್ರೇಟರ್, ಅವನ ಹೆಸರು ಮರ್ತುಬಿಟ್ಟೆ,
ಗಿಂಬಲ್ ಹ್ಯಾಂಡಲ್ ಮಾಡಿರೋದು ಅನಿಲ್ ಬನ್ನಿ.
ಗಿಂಬಲ್, ಸಾರಿ ಗಿಂಬಲ್ ಅನಿಲ್ ಬನ್ನಿ.
ಅಂದ್ರೆ ಟೆಕ್ನಿಕಲ್ ಟೀಮ್ ತುಂಬಾ ಗಟ್ಟಿಯಾಗಿರ್ಬೇಕು ಈ ತರದ್ ಒಂದು ಪ್ರಯತ್ನ ಮಾಡ್ಬೇಕಾದ್ರೆ.
ಯಾಕಂದರೆ ಈ ಒಂದು ಸಿನಿಮಾ ಕ್ಯಾಮ್ರಾ ನಮ್ಮ ಸ್ಟಿಲ್ ಕ್ಯಾಮ್ರಾ ಥರ ಅಲ್ಲ, ಅದು ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ. ಆ ಕ್ಯಾಮ್ರಾ ಕೈಲಿ ಹಿಡ್ಕೊಳ್ಳೋದೇ ಕಷ್ಟ, ಅದ್ರ ಜೊತೆ ಅದನ್ನು ಗಿಂಬಲಲ್ಲಿ ಹಿಡ್ಕೊಳ್ಳೋದಿದೆಯಲ್ಲ ಸರ್, ಅದೇನು ಒಂದು ಟೇಕಲ್ಲ, ಆಲ್ಮೋಸ್ಟ್ ಒಂದು 10-15 ಟೇಕ್ ಆಗಿದೆ, 14 ಟೇಕ್ಸು. ಒಂದು ಪಾಯಿಂಟಲ್ಲಿ ನಾವು ಅಂದ್ಕೊಂಡ್ವಿ ಕಟ್ ಮಾಡಿ ಮಾಡೋಣ ಅಂತ, ಬಟ್ ಆದರೂ ವಿಲಿಯಮ್ ಸರ್ ಮತ್ತು ಇವೆಲ್ಲ ನಾವು ಮಾಡ್ತೀವಿ ಅಂದರು. ಹಾಗಾಗಿ ಯಾಕಂದ್ರೆ ನಾನು ಬರೀ ಆ್ಯಕ್ಟ್ರ್ ಅಷ್ಟೇ, ನಾನು ನಿಲ್ಲಿಸ್ಬಿಟ್ಟಿದ್ರು, ಯಾಕಂದ್ರೆ ನಾನು ಬೇರೆ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದೆ. ಬಟ್ ಎಲ್ಲ ಕ್ರೆಡಿಟ್ ನಿಮಗೆ ಸರ್ ಬೇಕು ಸರ್. ಹಾಗೆ ಸಿನಿಮಾದ ಬಗ್ಗೆ ಮಾತಾಡೋಕ್ಕೆ ಇನ್ನೂ ಸಾಕಷ್ಟು ಟೈಮ್ ಇದೆ. ಯಾಕಂದರೆ ಸುನಿ ಬಗ್ಗೆ ಏನು ನಾನು ಹೇಳೋ ಅಗತ್ಯ ಇಲ್ಲ, ಯಾಕಂದರೆ ನಂದು ಮತ್ತು ಒಂದು 5ನೇ ಸಿನಿಮಾ ಕಾಣುತ್ತೆ ಯೂಶ್ವಲಿ. ಯಾಕಂದರೆ ನಾನು ಇಲ್ಲ ಇವರು ಯಾರೋ ಒಬ್ಬರು ಇದ್ದೇ ಇರ್ತೀವಿ ಸುನಿ ಸಿನಿಮಾದಲ್ಲಿ. ಹಾಗೆ ನಮ್ಮ ನಿರ್ಮಾಪಕರು, ಯಾಕಂದರೆ ತುಂಬ ಪ್ಯಾಷನ್ ಅಂದರೆ ನಾನು ಅವ್ರನ್ನೊಂದು 4-5 ತಿಂಗಳಿಂದ ನೋಡ್ತಾ ಇದ್ದೀನಿ. ಸಿನಿಮಾ ಬಗ್ಗೆ ಅವರಿಗಿರುವ ಪ್ರೀತಿ ಮತ್ತು ಅದ್ರ ಬಗ್ಗೆ ಇರುವ ನಾಲೆಜ್ ಇದೆಯಲ್ಲ ಸರ್, ಅದು ವಂಡರ್ಫುಲ್. ನೀವು ಪ್ರೊಡ್ಯೂಸರ್ ಆಗಿರೋದು ನಮಗೆ ತುಂಬ ಖುಷಿ. ಹಾಗೆ ನಮ್ಮ ಕಲಾವಿದರು, ಯಾಕಂದರೆ ಶೀಲಾವನ್ನ ನಾನು ಒಂದು 5-6 ವರ್ಷದಿಂದ ನೋಡ್ತಾ ಇದ್ದೀನಿ ಪಾಪ. ಅಂದರೆ ಎಲ್ಲ ಡಿಪಾರ್ಟ್ಮೆಂಟ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾನೆ, ಅಸಿಸ್ಟೆಂಟ್ ಡೈರೆಕ್ಟ್ರ್, ಕೋ ಡೈರೆಕ್ಟ್ರ್, ಸುನೀದ್ ಆಲ್ಮೋಸ್ಟ್ ಎಲ್ಲ ಸಿನಿಮಾದಲ್ಲಿದ್ದಾನೆ. ಅವನು ಇಷ್ಟು ವರ್ಷ ಅವನದು ತಾಳ್ಮೆ ಇರ್ಬೋದು, ಅವನದು ಹಾರ್ಡ್ ವರ್ಕ್ ಇರ್ಬೋದು, ಅದೆಲ್ಲ ಈ ಸಿನಿಮಾ ಅವನಿಗೆ ಒಳ್ಳೆ ಇದು ಕೊಡುತ್ತೆ, ಅವನ ಕರಿಯರ್ ಚೆನ್ನಾಗಾಗತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ಸಿನಿಮಾ ನೋಡಿದಾಗ ನಿಮಗೆ ಅದು ಅನಿಸುತ್ತೆ. ಹಾಗೆ ಇಬ್ಬರು ನಾಯಕಿಯರು ಆಲ್ರೆಡಿ ನೀವು ನೋಡಿದ್ದಾರೆ, ಇಬ್ಬರು ತುಂಬ ನೋಡೋಕ್ಕೂ ಚೆನ್ನಾಗಿದ್ದಾರೆ, ಸಿನಿಮಾದಲ್ಲೂ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ತುಂಬ thank you. ಒಟ್ಟು ಜುಡ ಮತ್ತು ಅದೇ ನಾನು ಮೋಸ್ಟ್ಲಿ ಜುಡ ಮಾಡಿದ್ದೆಲ್ಲ ಸಾಂಗ್ ಎಲ್ಲ ಸಿನಿಮಾ ನಾನೇ ಮಾಡಿದ್ದು ಕಾಣುತ್ತೆ ಸುನಿ ಜೊತೆ.
ಅದು ಆ ಪ್ರಶ್ನೆ ನಿಮಗೂ ಕೇಳಬೇಕು, ಮತ್ತೆ ಮತ್ತೆ ಅವ್ರ ಜೊತೆನೇ ಸಿನಿಮಾ ಮಾಡ್ತಿದ್ದೀರಲ್ಲ ಆ ಕಾಂಬಿನೇಷನ್ ಅಂತ.
ಬಟ್ ಏನಂದರೆ ಜುಡಂದು ಏನು ಸ್ಪೆಷಾಲಿಟಿ ಅಂದರೆ ತುಂಬ ಕಂಟೆಂಪ್ರರಿ. ಏನೇ ಸಾಂಗ್ ಮಾಡಿದ್ರು, ತುಂಬ ಸ್ಲೋ ಸಾಂಗ್ ಮಾಡಿದ್ರು ಅದರಲ್ಲಿ ಏನೋ ಒಂದು ಬೀಟ್ಸ್ ಇರುತ್ತೆ, ತುಂಬ ಕಂಟೆಂಪ್ರರಿ. ಯಾಕಂದ್ರೆ ನಾನು ಮ್ಯೂಸಿಕ್ ಲ್ಯಾಂಗ್ವೇಜಲ್ಲಿ ಜಾಸ್ತಿ ಮಾತಾಡೋಕ್ಕೆ ಬರಲ್ಲ, ಬಟ್ ಅದೊಂದು ಸೌಂಡಿಗೆ ಒಂಥರ ಬೇರೆ ಥರ ಅನಿಸುತ್ತೆ. ಯಾಕಂದರೆ ಈ ಮೆಲೋಡಿ ಸಾಂಗ್ ನೀವು ಕೇಳಿ ತುಂಬ ಸ್ಲೋ ಅನಿಸುತ್ತೆ, ಬಟ್ ಅದಕ್ಕೊಂದು ಕಿರೋ ಕಿಕ್ ಇದೆಯಲ್ಲ, ಅದು ಬೇರೆ ಥರದ್ದು. ನನಗೆ ತುಂಬ ಇಷ್ಟ ಇವನು ಮ್ಯೂಸಿಕ್. ಯಾಕಂದ್ರೆ ನಾನು ಪ್ರತಿ ಸಲ ಸುನಿ ಪಿಕ್ಚರ್ ಮಾಡುವಾಗ ಯಾರು ಮ್ಯೂಸಿಕ್ ಅಂತ ಕೇಳ್ತೀನಿ ನಾನು ಕಮಿಟ್ ಆಗ್ತಿದ್ದಂಗೆ. Is so nice ಜುಡ. ಒಟ್ಟು ಅಂದರೆ ಎಲ್ಲ ತಂಡ ತುಂಬ ಜನ ನನ್ನ ಜೊತೆ ಈ ಸಿನಿಮಾ ಕೆಲಸ ಮಾಡಿದ್ದಾರೆ, ಎಲ್ಲರಿಗೂ thank you. Cinema ನೋಡಿ ತುಂಬ ಆ ಟೈಟ್ಲ್ ಹೆಂಗಿದೆ, ಒಟ್ಟು ವಿಜುವಲ್ಸು ಅಂದರೆ ಈ ಸಾಂಗ್ ಮಾತ್ರ ಅಲ್ಲ, ವಿಲಿಯಮ್ ಸರ್ ಇನ್ನೊಂದಷ್ಟು ದಿವಸ ಬೇರೆ ಕೆಲಸನೂ ಮಾಡಿಕೊಟ್ಟಿದ್ದಾರೆ. ಒಟ್ಟು ಸಿನಿಮಾ ನೋಡಿದಾಗ ನಿಮಗೆ ಆ ಮೋಡ ಕವಿದ ವಾತಾವರಣ ಏನು ಟೈಟ್ಲ್ ಇದೆಯಲ್ಲ ಅದೇ ಫೀಲ್ ಸಿಗುತ್ತೆ.